Mangaluru ಎಷ್ಟು ಸುಂದರ! ಒಂದೆಡೆ ಸಮುದ್ರ, ಇನ್ನೊಂದೆಡೆ ಮಂಗಳೂರಿನ ನಗರದ ವಿಹಂಗಮ ನೋಟ. ಇಲ್ಲಿ ಬಂದಿದೆ ನೋಡಿ ಆಕಾಶದಲ್ಲಿ ಊಟ ಮಾಡೋ ಅವಕಾಶ. ಮಂಗಳೂರಿಗೆ ಬರುವ ಪ್ರವಾಸಿಗರಿಗೆ ಇನ್ನಷ್ಟು ಆಕರ್ಷಕವಾಗಿ ಗೋಚರಿಸಲಿದೆ ನಮ್ಮ ಮಂಗಳೂರು. ಬನ್ನಿ, ಏನಿದು ಮಾಹಿತಿ ನೋಡೋಣ. ಇದುವೇ ಸುದ್ದಿಯ ಸದ್ದು. ನಾನು ನಿಮ್ಮ Sachendra ambagilu. ಗಾಜಿನ ಹೋಟೆಲ್ಗಳನ್ನು ನೋಡಿದ್ದೇವೆ, ತೂಗು ಸೇತುವೆಗಳನ್ನು ನೋಡಿದ್ದೇವೆ. ಅಷ್ಟೇ ಏಕೆ, ಕಡಲಿನಲ್ಲಿ ತೇಲುವ ಹೋಟೆಲ್ಗಳು ಕೂಡ ಬಂದಿದೆ. ಇದೀಗ ಕುಟುಂಬ ಸಮೇತ ಆಕಾಶದಲ್ಲಿ ಊಟ ಮಾಡುವ ಹೋಟೆಲ್ ನಮ್ಮ ಮಂಗಳೂರಿನಲ್ಲಿ ತಲೆ ಎತ್ತಿದೆ. ಈ ಮೂಲಕ ಆಹಾರ ಪ್ರಿಯರಿಗೆ ಫುಲ್ ಥ್ರಿಲ್ ಕೊಡೋ ಅಡ್ವೆಂಚರ್ ವಿಚಾರವೊಂದು ಕುತೂಹಲ ಮೂಡಿಸಿದೆ. ರಾಜ್ಯದಲ್ಲಿ ಬೀಚ್ ಪ್ರವಾಸೋದ್ಯಮವನ್ನು ಇನ್ನಷ್ಟು ಆಕರ್ಷಕಗೊಳಿಸಲು ಕರಾವಳಿ ತೀರದಲ್ಲಿ ಮೊದಲ ಬಾರಿಗೆ sky dining panambur ಬೀಚಿನಲ್ಲಿ ಆರಂಭವಾಗಿದೆ. panambur ಬೀಚಿನ ಗುತ್ತಿಗೆ ಅಭಿವೃದ್ಧಿ ಕಂಪನಿ ಕದಡಿ ಬೀಚ್ ಟೂರಿಸಂ ಸಂಸ್ಥೆ ಈ ಯೋಜನೆಯನ್ನು ರೂಪಿಸಿದೆ. ಸ್ಕೈ ಡೈವಿಂಗ್ ಬೇರೆ ಬೇರೆ ಕಡೆ ಪ್ರಚಲಿತದಲ್ಲಿದ್ದೇ, ಭಾರತದಲ್ಲಿಯೂ ಕೂಡ ಬೇರೆ ಬೇರೆ ಕಡೆ ಪ್ರವಾಸಿಗರನ್ನು ಆಕರ್ಷಿಸುತ್ತಿದೆ. ಮಂಗಳೂರಿನಲ್ಲಿಯೂ ಕೂಡ ಆರಂಭವಾದರೆ ಕರಾವಳಿಗೆ ಭೇಟಿ ನೀಡುವ ಪ್ರವಾಸಿಗರಿಗೆ ವಿಶೇಷವಾದಂತಹ ಅನುಭವ ನೀಡಬಹುದೆಂದು ಅಂದಾಜಿಸಲಾಗಿದೆ. ಹಾಗಾದರೆ ಏನಿದು sky dining? ನೆಲಕ್ಕಿಂತ ಹಲವು ಅಡಿ ಎತ್ತರದ ಮೇಲ್ಭಾಗದಲ್ಲಿ ಕುಳಿತು ಊಟ ಸವಿಯುವ ಇದೊಂದು ಸಾಹಸವೂ ಹೌದು. ಗಾಜಿನ ಮಾದರಿಯ ಪಾರದರ್ಶಕ ವಸ್ತು ಮತ್ತು ಕಬ್ಬಿಣದಿಂದ ರಚಿಸಲಾದ ಕ್ಯಾಬಿನ್. ಇದನ್ನು ಕ್ರೇನ್ ಮೂಲಕ ಮೇಲಕ್ಕೆ ಎತ್ತಲಾಗುವುದು. ಇದರಲ್ಲಿ ಟೇಬಲ್, ಚೇರ್ ಸಹಿತ ಎಲ್ಲ ವ್ಯವಸ್ಥೆ ಇರಲಿದೆ. ಸುತ್ತಲಿನ ವಿಹಂಗಮ ದೃಶ್ಯವನ್ನು ನೋಡುತ್ತಾ ಊಟ ತಿಂಡಿ ಸವಿಯಬಹುದು. 120 ಅಡಿ ಎತ್ತರದಲ್ಲಿ ಊಟ ಸವಿಯಬಹುದು. ಈ ಕ್ರೇನ್ 120 ಅಡಿಗಳಷ್ಟು ಎತ್ತರಕ್ಕೆ ಪ್ರವಾಸಿಗರನ್ನು ಕರೆದೊಯ್ಯಲಿದೆ. ಒಂದೆಡೆ ಸಮುದ್ರ, ಇನ್ನೊಂದೆಡೆ ಮಂಗಳೂರು ನಗರದ ವಿಹಂಗಮ ನೋಟ. ಇದನ್ನು ಸವಿಯುತ್ತಾ ಆಹಾರವನ್ನು ಸವಿಯಲು ಅವಕಾಶ ದೊರೆಯಲಿದೆ. ಇಲ್ಲಿ ಸುರಕ್ಷತೆಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಅಂತಾರಾಷ್ಟ್ರೀಯ ಮಾನದಂಡಗಳಿಗೆ ಅನುಗುಣವಾಗಿ ನಿರ್ಮಿಸಲಾಗುತ್ತಿದೆ sky dining. ಜೊತೆಗೆ ಸಾಹಸ ಕ್ರೀಡೆ, ವಾಟರ್ ಸ್ಪೋರ್ಟ್ಸ್ ರೆಸ್ಟೋರೆಂಟ್ಗಳಿಗೆ ಜಿಲ್ಲಾಡಳಿತ ಪ್ರವಾಸೋದ್ಯಮದ ಇಲಾಖೆಯಿಂದ ಅನುಮತಿ ಪಡೆಯಲಾಗಿದೆ ಎನ್ನಲಾಗಿದೆ. ಪ್ರವಾಸಿಗರನ್ನು ಸೆಳೆಯುವ ನಿಟ್ಟಿನಲ್ಲಿ panambur ಬೀಚ್ನಲ್ಲಿ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ಮುನ್ನಡೆಯನ್ನು ಇಡಲಾಗಿದೆ. sky dining ಕೂಡ ಹೊಸ ಪರಿಕಲ್ಪನೆ ಎನ್ನಲಾಗಿದೆ. ಒಟ್ಟು 16 ಮಂದಿಗೆ ಅವಕಾಶ, 16 ಮಂದಿಗೆ ಸಂಗೀತದ ಜೊತೆಗೆ ಡಿನ್ನರ್ ಸವಿಯುವ ಅವಕಾಶ. ಪ್ರತಿಯೊಬ್ಬರಿಗೂ ಸೇಫ್ಟಿ ಬೆಲ್ಟ್ ಅಳವಡಿಕೆಯನ್ನು ಮಾಡಲಾಗುವುದು. ಪರಿಚಾರಿಕರಿಗೆ, ತಾಂತ್ರಿಕ ಸಿಬ್ಬಂದಿಗಳಿಗೆ ಪ್ರತ್ಯೇಕ ಕ್ಯಾಬಿನ್ ಇರಲಿದೆ. ಮೆನು ಆಧರಿಸಿ ಮೊದಲೇ ಆಹಾರವನ್ನು ಖರೀದಿಸಬಹುದು. ಇದುವೇ ಪಣಂಬೂರಿನಲ್ಲಿರುವಂತಹ sky dining. ಇದು ಸುದ್ದಿಯ ಸದ್ದು. ನಮಸ್ಕಾರ, ವಂದನೆಗಳು.